ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಕಳೆದ ನಾಲ್ಕೈದು ದಿನಗಳಿಂದ ಒಂದು ಸಾಕಷ್ಟು ಸುದ್ದಿ ಮಾಡ್ತಾ ಇರುವಂಥ ವಿಚಾರ ಸುಮಂತ್ ಎಂಬುವ ಯುವಕನ ಸಾವು. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರಂಭದಲ್ಲಿ ಇದು ಅಸಹಜ ಸಾವು ಅಂತ ದಾಖಲಾಗಿರುತ್ತೆ ಕೇಸು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದಾದ ಬಳಿಕ ಈ ಒಂದು ಯುವಕನ ಶವ ಪತ್ತೆ ಆದ ಬಳಿಕ ಒಂದಿಷ್ಟು ತನಿಖೆ ಅಂಥದ್ದೆಲ್ಲವೂ ಕೂಡ ನಡೆದ ಬಳಿಕ ಈ ಒಂದು ಸಾವು ಕೊಲೆ ಆಗಿದೆ ಅಥವಾ ಕೊಲೆ ಆಗಿರಬಹುದು ಅನ್ನೋ ಕಾರಣದಿಂದಾಗಿ ಕೊಲೆ ಕೇಸ್ ಅನ್ನೋದು ದೂರು ದಾಖಲಾಗಿ ಬಿಡುತ್ತೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಸಾಕಷ್ಟು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನಾಲ್ಕು ತಂಡಗಳು ಕೂಡ ರಚನೆ ಆಗಿದ್ದಾವೆ. ಹಾಗಾದರೆ ಇದು ಹೇಗೆ ಸಾಧ್ಯ, ಈ ಒಂದು ವ್ಯಕ್ತಿ ಸಾವನ್ನಪ್ಪೋದಕ್ಕೆ ಹೇಗೆ ಸಾಧ್ಯ ಎಂಬ ಒಂದು ಕುತೂಹಲ ಪ್ರಶ್ನೆ ಎಲ್ಲರಲ್ಲೂ ಕೂಡ ಮೂಡ್ತಾ ಇದೆ. ಸೊ ಖಂಡಿತವಾಗಿಯೂ ಒಂದು ಸಾವಾಗಿದೆ ಅಂದಾಗ ಆ ಸಾವು ಹೇಗಾಯಿತು ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಅದನ್ನು ಅಸಹಜ ಸಾವ ಅಥವಾ ಕೊಲೆನ ಇದೆಲ್ಲವೂ ಕೂಡ ಗೊತ್ತಾಗಬೇಕಾಗುತ್ತೆ. ಇದರ ಹಿಂದೆ ಪೊಲೀಸರು ಕೂಡ ಬೆನ್ನತ್ತಿ ಬಿಟ್ಟಿದ್ದಾರೆ. ಯಾರ್ದಾದ್ರೂ ಕೈವಾಡ ಇದೆಯಾ, ಏನಿದು ಅನ್ನೋದು ಒಂದಿಷ್ಟು ಪ್ರಶ್ನೆ ಕಾಡ್ತಾ ಇರೋದ್ರಿಂದ ಇದಕ್ಕೆ ಒಂದು ಸರಿಯಾದ ದಿಕ್ಕಿನಲ್ಲಿ ಈ ಒಂದು ತನಿಖೆ ಆಗಬೇಕು ಅನ್ನೋ ಕಾರಣದಿಂದಾಗಿ ಪೊಲೀಸರು ಕೂಡ ತಂಡವನ್ನು ರಚನೆ ಮಾಡಿ ಮುಂದೋಗ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಸುಮಂತ್ ಸ್ನೇಹಿತರು ಕೂಡ ಒಂದಿಷ್ಟು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾರೆ. ಏನಾಗಿತ್ತು ಆ ದಿನ, ಆ ಒಂದು ದಿನದಲ್ಲಿ ಅವನು ಯಾಕೆ ಬರಲಿಲ್ಲ, ಈ ರೀತಿಯಾದಂಥದ್ದು ಒಂದಿಷ್ಟು ಮಾಹಿತಿಯನ್ನು ಕೂಡ ಈಗ ಹಂಚಿಕೊಂಡಿದ್ದಾರೆ. ಸೊ ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ವಿಡಿಯೋವನ್ನು ಕೊನೆವರೆಗೂ ನೋಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬಂದುಬಿಡೋಣ. ಸಾಧ್ಯವಾದರೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ವಿಷಯಕ್ಕೆ ಬರೋದಾದರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಸುಮಂತ್ ಅನ್ನೋ ಒಂದು ಮಗು, ಅದು ಅಪ್ರಾಪ್ತ ಮಗು, ಅದು ಹದಿನೈದು ವರ್ಷ ಅಥವಾ ಹದಿನಾರು ವರ್ಷ, ಹದಿನೈದು ಹದಿನಾರು ವರ್ಷದ ಆಸುಪಾಸಿನ ಮಗು ಅದು. ಸೊ ಆ ಒಂದು ವ್ಯಕ್ತಿ ಬಗ್ಗೆ ಈಗಾಗಲೇ ನಿಮಗೆ ಸಾಕಷ್ಟು ವಿಚಾರಗಳು ಗೊತ್ತಿದ್ದಾವೆ. ಏನೇನೋ ವಿಜ್ಞಾನದಲ್ಲೂ ಕೂಡ ಆಗಿರ್ಬೋದು ಮತ್ತು ಟ್ಯಾಲೆಂಟಲ್ಲಿರುವಂಥದ್ದು. ಸೊ ಒಂದು ಮುಗ್ಧ ಸ್ವಭಾವ ಇರುವಂತಹ ವ್ಯಕ್ತಿ, ತನ್ನ ಪಾಡಿಗೆ ತಾನು ಮತ್ತು ತನ್ನ ಕೆಲಸ ಅಂತ ಇರುವಂಥ ವ್ಯಕ್ತಿ ಆತ. ಆದರೂ ಕೂಡ ಈ ಸಾವು ನಿಜಕ್ಕೂ ಒಂದಿಷ್ಟು ಅನುಮಾನ ಅಂಥದ್ದೆಲ್ಲವನ್ನು ಕೂಡ ಹುಟ್ಟಾಕಿಬಿಟ್ಟಿದೆ. ಸೊ ಧನುರ್ ಪೂಜೆಗೆಂದು ಸ್ನೇಹಿತರು ಸೇರಿಕೊಂಡು ಒಂದು ಪೂಜೆಗೆ ಹೋಗ್ತಾ ಇರ್ತಾರೆ. ಸೈಕಲ್ ಇರುವಂಥ ಸ್ಥಳ ಅದು. ಅಂದರೆ ಮನೆ ಹತ್ರ ಸೈಕಲ್ ತೆಗೆದುಕೊಂಡು ಹೋಗೋದಕ್ಕೆ ಆಗ್ತಾ ಇರೋದಿಲ್ಲ. ಅಂದರೆ ಒಂದು ಆ ಪ್ರದೇಶದಲ್ಲಿ ಅಡಿಕೆ ತೋಟ ಅದೆಲ್ಲವೂ ಇರೋದ್ರಿಂದ ನಿಮಗೆಲ್ರಿಗೂ ಕೂಡ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಸೊ ಒಂದು ಇಕ್ಕಟ್ಟಾದಂಥ ಪ್ರದೇಶ ಇರ್ತವೆ, ಹಾಗಾಗಿ ಕಾಲ್ನಡಿಗೆಯಲ್ಲಿ ಹೋಗುವಂಥ ಸಾಧ್ಯತೆ ಇರುತ್ತೆ. ಕಾಲ್ನಡಿಗೆಯಲ್ಲಿ ಹೋಗುವಂಥ ಸಾಧ್ಯತೆ ಇರೋದ್ರಿಂದ ಸೈಕಲನ್ನು ಮನೆಯಿಂದ ಒಂದು ಇನ್ನೂರು ಮೀಟರ್ ಅಥವಾ ನೂರೈವತ್ತು ಮೀಟರ್ ಆಸುಪಾಸಿನಲ್ಲಿ ದೂರದಲ್ಲಿ ಇಟ್ಟಿರ್ತಾರೆ. ಒಂದು ಕಂಪೌಂಡ್ ಇರುತ್ತೆ, ಅಲ್ಲಿ ಕಂಪೌಂಡ್ ಪಕ್ಕದಲ್ಲಿ ಸೈಕಲನ್ನು ಇಟ್ಟಿರ್ತಾನೆ. ಅಲ್ಲಿಂದನೇ ತೆಗೆದುಕೊಂಡು ಹೋಗ್ತಾ ಇರ್ತಾನೆ. ಅಲ್ಲಿಂದನೇ ಮತ್ತೆ ಬಂದ ತಕ್ಷಣ ಅಲ್ಲಿಯೇ ಬಂದು ಸೈಕಲನ್ನು ನಿಲ್ಲಿಸಿ ಮತ್ತೆ ಅದಕ್ಕೆ ಕೀ ಹಾಕಿ ಮನೆಗೆ ಹೋಗ್ತಾ ಇರುವಂಥದ್ದು. ಸೊ ಈ ರೀತಿಯಾದಂಥದ್ದು ಪ್ರತಿದಿನ ಆ ಒಂದು ವ್ಯಕ್ತಿಯ ಚಟುವಟಿಕೆ ಆಗಿರುತ್ತೆ. ಇಲ್ಲಿ ಅನುಮಾನ ಆರಂಭ ಆಗೋದು ಸೈಕಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಶಾಲೆಗೆ ಹೋಗಿ ಬರಬೇಕಾದ್ರೂ ಕೂಡ ಸೈಕಲನ್ನು ಬಳಕೆ ಮಾಡ್ತಾ ಇರ್ತಾನೆ. ಆದರೆ ಆ ದಿನ ಪೂಜೆಗೆ ಹೋಗಬೇಕಾದ್ರೂ ಕೂಡ ಈ ಹಿಂದೆಯೂ ಕೂಡ ಎರಡು ಸಾರಿ ಪೂಜೆಗೆ ಹೋಗಿರ್ತಾನೆ. ಪೂಜೆಗೆ ಹೋಗಿ ಮೂರನೇ ದಿನವೂ ಕೂಡ ಪೂಜೆಗೆ ಹೋಗಬೇಕಾಗಿರುತ್ತೆ. ಆ ಒಂದು ಸೈಕಲ್ ಏನು ನಿಲ್ಲಿಸಿರ್ತಾನೋ ಆ ಒಂದು ಸ್ಥಳಕ್ಕೆ ಸ್ನೇಹಿತರು ಕೂಡ ಬರ್ತಾ ಇರ್ತಾರೆ. ಅಂದರೆ ಒಟ್ಟು ಕೂಡಿ ಎಲ್ಲರೂ ಕೂಡ ಸೈಕಲಲ್ಲಿ ಹೋಗುವಂಥ ವ್ಯವಸ್ಥೆ ಮತ್ತು ಸೈಕಲಲ್ಲಿ ಹೋಗಬೇಕಂತ ಪ್ಲಾನಿಂಗ್ ಮಾಡ್ಕೊಂಡಿರ್ತಾರೆ. ಸೊ ಅವರವರ ಸೈಕಲಲ್ಲಿ ಅವರು ಬರ್ತಾರೆ. ಈತನು ಕೂಡ ಸೈಕಲ್ನ ತೆಗೆದುಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿರ್ತಾನೆ. ಈ ಸುಮಂತ್ನ ಸ್ನೇಹಿತರು ಹೇಳುವ ಪ್ರಕಾರ ಅಂದಾಜು ಐದು ಗಂಟೆ ಇಪ್ಪತ್ತು ನಿಮಿಷದ ಆಸುಪಾಸು ಅಲ್ಲಿ ಸೈಕಲ್ ಅವನು ಸೈಕಲ್ ಏನು ನಿಲ್ಲಿಸಿರ್ತಾನೋ ಆ ಸ್ಥಳಕ್ಕೆ ಬಂದಿರ್ತಾರೆ. ಸೊ ಅವನು ಬರದೇ ಇದ್ದ ಕಾರಣದಿಂದಾಗಿ ಅವರ ಬಳಿ ಫೋನು ಕೂಡ ಇರೋದಿಲ್ಲ, ಮನೆಗೆ ಫೋನ್ ಮಾಡೋದಕ್ಕೂ ಕೂಡ. ಸಹಜವಾಗಿ ಆ ಟೈಮಿಂಗಲ್ಲಿ ಎಲ್ಲರೂ ಕೂಡ ಹಿಂದಿನ ದಿನವೇ ಮಾತನಾಡ್ಕೊಂಡಿರ್ತಾರೆ, ಈ ಸಮಯಕ್ಕೆ ನಾನು ಅಲ್ಲಿ ಬರ್ತೀನಿ, ಅಷ್ಟೊತ್ತಿಗೆ ನೀನಲ್ಲಿ ಬಂದು ಬಿಡು ಅನ್ನೋ ರೀತಿಯಲ್ಲಿ ಮಾತನಾಡಿಕೊಂಡಿರ್ತಾರೆ. ಅದ್ಯಾವುದು ಕೂಡ ಈ ಒಂದು ಮಕ್ಕಳು ಅಂದುಕೊಂಡ ಹಾಗೆ ಆ ಟೈಮಿಗೆ ಅವನ ಸುಮಂತ್ ಸೈಕಲ್ ಪಾರ್ಕಿಂಗ್ ಮಾಡಿರುವಂಥ ಸ್ಥಳಕ್ಕೆ ಈ ಮಕ್ಕಳು ಬಂದು ಬಿಡ್ತಾರೆ. ಆದರೆ ಸುಮಂತ್ ಅಲ್ಲಿಗೆ ಹೋಗೋದಿಲ್ಲ, ಸ್ವಲ್ಪ ಹೊತ್ತು ವೇಟ್ ಮಾಡ್ತಾರೆ, ಸುಮಂತ್ ಬರೋದಿಲ್ಲ. ಯಾಕೋ ಎಚ್ಚರ ಆಗಿಲ್ವೇನೋ ಅಥವಾ ಇನ್ಯಾವುದೋ ಒಂದು ಗೊತ್ತೇ ಗೊತ್ತಾಗೋದಿಲ್ಲ ಅವರಿಗೆ ಆ ಕ್ಷಣಕ್ಕೆ. ಅವರು ಇಲ್ಲಿಂದ ಹೊರಡೋಣ, ನಾವು ಪೂಜೆಗೆ ಹೋಗೋಣ, ಅವನು ಬಂದಿಲ್ಲ ಅನ್ಸುತ್ತೆ ಕಾಣಿಸುತ್ತೆ, ಸೊ ಹೋಗ್ಬಿಡೋಣ ಅಂತ ಅಂದ್ಕೊಂಡು ಅಲ್ಲಿಂದ ಹೊರಟು ಹೋಗ್ಬಿಡ್ತಾರೆ. ಅಷ್ಟೊತ್ತಿಗಾಗಲೇ ಇಲ್ಲಿ ಏನಾಗಿಬಿಟ್ಟಿರುತ್ತೆ ಅನ್ನೋದು ಕೂಡ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಸುಮಂತ್ ಮನೆಯವರು ಹೇಳುವ ಪ್ರಕಾರ ಒಂದು ಐದು ಗಂಟೆ ಆಸುಪಾಸಿನಲ್ಲಿ ಸುಮಂತ್ ಹೊರಟು ಬಿಟ್ಟ ಅಂತ ಹೇಳ್ತಾರೆ. ಸುಮಂತ್ ಮನೆಯಿಂದ ಹೊರಟ ಅಂತ ಅಂದ್ಕೊಂಡ್ರೆ, ಐದು ಗಂಟೆಗೆ ಹೊರಟಿದ್ದಾನೆ ಅಂತ ಅಂದ್ಕೊಂಡ್ರೆ, ಇಲ್ಲಿ ಮಕ್ಕಳು ಹೇಳುವ ಪ್ರಕಾರ ಐದು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಕೂಡ ಅವನ ಸೈಕಲ್ ಏನಿತ್ತು ಸೈಕಲ್ನಲ್ಲಿ ಅವನು ಬರ್ತಾನೆ ಅಂತ ಸೈಕಲ್ ನಿಲ್ಲಿಸಿರುವಂಥ ಸ್ಥಳದಲ್ಲಿ ವೇಟ್ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಇಪ್ಪತ್ತು ನಿಮಿಷ ವ್ಯತ್ಯಾಸ ಆಗಿಬಿಡುತ್ತೆ. ಆ ಒಂದು ಇಪ್ಪತ್ತು ನಿಮಿಷದಲ್ಲಿಯೇ ಏನೋ ಒಂದು ಚಾತುರ್ಯತೆ ಹಾಗೆ ಹೋಗ್ಬಿಟ್ಟಿದೆ, ಯಾವುದೋ ಒಂದು ಘಟನೆ ನಡಿಬಾರ್ದಂಥ ಘಟನೆ ನಡೆದೋಗ್ಬಿಟ್ಟಿದೆ ಅನ್ನೋ ಅನುಮಾನ ಕೂಡ ಪ್ರಾರಂಭಿಸಿಬಿಡುತ್ತೆ. ಯಾಕೆ ಈ ಅನುಮಾನ ಪ್ರಾರಂಭಿಸುತ್ತೆ ಅಂತಂದಾಗ, ಆ ವ್ಯಕ್ತಿ ಸೈಕಲ್ ಬಳಿಗೂ ಕೂಡ ಹೋಗಿರೋದಿಲ್ಲ, ಮನೆಯವರು ಹೇಳುವ ಪ್ರಕಾರ ಸೈಕಲ್ ಕೀನು ಕೂಡ ಆ ವ್ಯಕ್ತಿ ತೆಗೆದುಕೊಂಡು ಹೋಗಿರೋದಿಲ್ಲ, ಸೈಕಲ್ ಕೀಯು ಕೂಡ ಮನೆಯಲ್ಲಿರುತ್ತೆ. ಆದರೆ ಬ್ಯಾಟ್ರಿ ತಗೊಂಡು ಹೋಗಿದ್ದ ಅನ್ನೋದು ಅಥವಾ ಒಂದು ಲೈಟ್ ಏನು ಸಹಜವಾಗಿ ಕತ್ತಲೆ ಇರುತ್ತಲ್ಲ, ಐದು ಗಂಟೆ ಆಸುಪಾಸಿನಲ್ಲೂ ಕೂಡ ಒಂದಿಷ್ಟು ಇನ್ನೂ ಮಬ್ಬಾದ ವಾತಾವರಣ ಇರುತ್ತೆ, ಸರಿಯಾಗಿ ಬೆಳಕುಗಳು ಇರೋದಿಲ್ಲ. ಬೆಳಕು ಬೀಳದೇ ಇರೋ ಕಾರಣದಿಂದಾಗಿ ಟಾರ್ಚನ್ನು ಉಪಯೋಗ ಮಾಡುವಂಥದ್ದು ಸಹಜವಾಗಿ ಯಾರೇ ಆದರೂ ಕೂಡ ಸಹಜವಾಗಿ ಟಾರ್ಚನ್ನು ಯೂಸ್ ಮಾಡ್ತಾರೆ. ಆ ಸಂದರ್ಭಕ್ಕೆ ಏನಾಗುತ್ತೆ, ಈ ಒಂದು ಇಪ್ಪತ್ತು ನಿಮಿಷದ ಆಸುಪಾಸಿನಲ್ಲಿ ಏನೋ ಒಂದು ಘಟನೆ ನಡೆದು ಹೋಗ್ಬಿಟ್ಟಿರುತ್ತೆ. ಸುಮಂತ್ ಸಾವು ಹೇಗಾಯಿತು ಅನ್ನೋದು ಒಂದು ಪ್ರಶ್ನೆ ಆಗಿ ಕಾಡುತ್ತೆ. ಇನ್ನು ಆ ಮಕ್ಕಳು ಹೇಳುವ ಪ್ರಕಾರ ನಾವಲ್ಲಿ ವೇಟ್ ಮಾಡಿದ್ವಿ, ಆದರೆ ಸುಮಂತ್ ಬರಲಿಲ್ಲ. ನಾವು ನೇರವಾಗಿ ದೇವಸ್ಥಾನಕ್ಕೆ ಹೋದ್ವಿ, ಪೂಜೆಯನ್ನು ಮಾಡಿದ್ವಿ. ಪೂಜೆ ಆದ ಬಳಿಕ ಮನೆಗೆ ಹೋದ್ವಿ. ಮನೆಗೆ ಹೋಗಿ ಸುಮಂತ್ ತಾಯಿಗೆ ಅಥವಾ ಸುಮಂತ್ ಪೋಷಕರಿಗೆ ಫೋನ್ ಮಾಡಿದ್ವಿ. ಸುಮಂತ್ ಮನೆಗೆ ಫೋನ್ ಮಾಡಿದಾಗ ಅವರನ್ನು ಪ್ರಶ್ನೆ ಮಾಡಿದ್ವಿ, ಸುಮಂತ್ ಯಾಕೆ ಬಂದಿರಲಿಲ್ಲ ಆಂಟಿ ಅಂತ ಒಂದು ಕೇಳಿದಾಗ ಸಹಜವಾಗಿ ಅವರು ಸುಮಂತ್ ಹೋಗಿದ್ದ, ಪೂಜೆಗೆಲ್ಲ ಬಂದಿದ್ನಲ್ಲ ಅಂತ ಹೇಳ್ತಾರೆ. ಆಗ ನಮಗೂ ಕೂಡ ಗೊತ್ತಾಗೋದಿಲ್ಲ, ನಾವು ವೇಟ್ ಮಾಡಿದ್ವಿ, ಆದರೆ ಬರಲಿಲ್ಲ ಆತ. ಸೊ ನಾವು ಹಾಗಾಗಿ ಪೂಜೆಗೆ ಹೋಗ್ಬಿಟ್ವಿ. ಪೂಜೆಗೆ ಹೋಗಿ ಆದ ಬಳಿಕ ಅಥವಾ ಪೂಜೆ ಮುಗಿಸ್ಕೊಂಡು ಬಂದ ಬಳಿಕ ನಮಗೆ ಏನಾಯಿತು ಅನ್ನೋದು ಕೂಡ ಗೊತ್ತಿಲ್ಲ. ನಾವು ಸಹಜವಾಗಿ ಸ್ಕೂಲ್ಗೆ ಹೋದ್ವಿ ಅನ್ನೋದು ಆ ಒಂದು ಮಕ್ಕಳು ಹೇಳುವಂಥದ್ದು. ಇಲ್ಲಿ ಇನ್ನೊಬ್ಬ ಸ್ನೇಹಿತನ ಹೆಸರನ್ನು ಕೂಡ ಹೇಳ್ತಾರೆ, ನಾನು ಹೇಳೋದಿಲ್ಲ, ಇದು ಪೊಲೀಸ್ ತನಿಖೆ ಇರೋದ್ರಿಂದ ಮತ್ತು ಪೊಲೀಸ್ ತನಿಖೆಗೆ ಅಡ್ಡಿ ಆಗಬಾರ್ದು ಅನ್ನೋ ಕಾರಣದಿಂದಾಗಿ ಆ ಮಕ್ಕಳು ಹೇಳುವ ಪ್ರಕಾರ ಇನ್ನೊಬ್ಬ ಮಗುವಿನ ಹೆಸರನ್ನು ಹೇಳ್ತಾರೆ. ಇಬ್ಬರು ಕೂಡ ತುಂಬ ಆತ್ಮೀಯತೆ ಇದ್ದರು, ಆದರೆ ಯಾಕೆ ಏನಾಯಿತು ಅನ್ನೋದು ನಮಗೂ ಕೂಡ ಗೊತ್ತಿಲ್ಲ. ನಾವು ಆ ರೀತಿಯಾಗಿ ಏನಾಗಿದೆ ಏನು ಅಂತ ನಮಗೂ ಕೂಡ ಗೊತ್ತಿಲ್ಲ. ಬಟ್ ಸುಮಂತ್ ಬಗ್ಗೆ ನಾವು ಹೇಳೋದಾದರೆ ಸುಮಂತ್ ಒಳ್ಳೆಯ ವ್ಯಕ್ತಿ, ನಮ್ಮ ಜೊತೆ ಮಾತನಾಡ್ತಾ ಇದ್ರು, ಆದರೆ ಅಷ್ಟು ಕ್ಲೋಸ್ ಆಗಿ ಏನು ಇರಲಿಲ್ಲ. ಸಿಕ್ಕಾಗ ಹಾಯಿ ಬಾಯಿ ಅನ್ನೋ ಥರ ಇದ್ವಿ. ಸೊ ನಾವು ಪೂಜೆಗೆ ಹೋಗ್ತಾ ಇದ್ವಿ ಮುಂಚಿತವಾಗಿಯೂ ಕೂಡ, ನಾವು ಪೂಜೆಗೆ ಹೋಗ್ತಾ ಇದ್ದೀವಿ ಅಂತ ಗೊತ್ತಾದ ಬಳಿಕ ನಾನು ಕೂಡ ಬರ್ತೀನಿ ಅಂತ ಹೇಳ್ದೆ, ಆಯಿತು ಬನ್ನಿ ಅಂತ ಹೇಳಿದ್ವಿ. ಅದರಲ್ಲಿ ಏನು ಬೇರೆ ರೀತಿಯಾಗಿ ಇರಲಿಲ್ಲ. ಬರ್ತಾ ಇದ್ದ, ಬರ್ತಾ ಬರಬೇಕಾದಂಥ ಸಂದರ್ಭದಲ್ಲಿ ಕರ್ಕೊಂಡು ಹೋಗ್ತಾ ಇದ್ವಿ, ನಾವು ಕೂಡ ಜೊತೆಗೂಡಿ ಹೋಗ್ತಾ ಇದ್ವಿ. ನಮಗೂ ಕೂಡ ಆ ಸಮಯಕ್ಕೆ ಒಂದು ಹೆಲ್ಪ್ ಆಗ್ತಾ ಇತ್ತು. ಜೊತೆಗೆ ನಾವು ಗುಂಪಲ್ಲಿ ಹೋಗೋದ್ರಿಂದ ನಮಗೂ ಕೂಡ ಒಂದಿಷ್ಟು ಭಯ ಅಂಥದ್ದೇನು ಇರ್ತಾ ಇರಲಿಲ್ಲ. ಸಹಜವಾಗಿ ನಾವು ಮುಂಚೆಯಿಂದ ಓಡಾಡ್ತಾ ಇರೋದ್ರಿಂದ ನಮಗೆ ಭಯ ಅನ್ನೋದು ಕೂಡ ಇರಲಿಲ್ಲ. ಆದರೆ ಯಾಕೆ ಹೀಗಾಯಿತು ಏನು ಅನ್ನೋದು ನಮಗೂ ಕೂಡ ಗೊತ್ತಾಗ್ತಾ ಇಲ್ಲ. ಒಂದು ಪ್ರಶ್ನೆ ನಮಗೂ ಕೂಡ ಕಾಡ್ತಾ ಇದೆ ಅಂತ ಮಕ್ಕಳು ಕೂಡ ಹೇಳ್ತಾ ಇರುವಂಥದ್ದು. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಅನುಮಾನಗಳು ಕಾಡ್ತಾ ಇರುವುದು ಏನು ಅಂತಂದರೆ, ಈ ಐದು ಗಂಟೆ ಇಪ್ಪತ್ತು ನಿಮಿಷ ಏನಿದೆ ಅಲ್ಲ, ಐದು ಗಂಟೆ ಇಪ್ಪತ್ತು ನಿಮಿಷದ ಆಸುಪಾಸಿನಲ್ಲಿ ಸುಮಂತನ ಜೀವ ಹೋಗಿರ್ತಕ್ಕಂಥದ್ದು ಅದ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಈ ಒಂದು ಸುಮಂತ್ನ ಸ್ನೇಹಿತರು ಮತ್ತು ಸು ಸುಮಂತ್ನ ಕುಟುಂಬದವರು ಹೇಳುವ ಪ್ರಕಾರ, ಸುಮಂತ್ ಕುಟುಂಬದವರು ಹೇಳೋದು ಐದು ಗಂಟೆ ಆಸುಪಾಸಿನಲ್ಲಿ ಹೋದ ಅಂತ. ಈ ಒಂದು ಅವರ ಸ್ನೇಹಿತರು ಕೂಡ ಹೇಳ್ತಾ ಇರುವಂಥದ್ದು ಐದು ಗಂಟೆ ಇಪ್ಪತ್ತು ನಿಮಿಷದ ಆಸುಪಾಸಿನಲ್ಲಿ ನಾವು ಅವನ ಸೈಕಲ್ ಹತ್ರ ಇದ್ವಿ, ವೇಟ್ ಮಾಡಿದ್ವಿ, ಆದರೆ ಅವನು ಬರದೇ ಇರೋ ಕಾರಣದಿಂದಾಗಿ ನಾವು ಹೊರಟು ಬಿಟ್ವಿ. ಈಗ ಆ ಇಬ್ಬರು ಮಕ್ಕಳು ಕೂಡ ಹೇಳುವಂಥದ್ದು ಇಷ್ಟೆಲ್ಲ ಆಗಿದೆ, ನಮಗೆ ಹೆಚ್ಚು ಮಾಹಿತಿ ಗೊತ್ತಿಲ್ಲ, ನಾವು ಸಹಜವಾಗಿ ಹೇಗೆ ಹೋಗಬೇಕಿತ್ತು ಹಾಗೆ ಹೋದ್ವಿ, ಹೇಗೆ ಬರಬೇಕಿತ್ತು ಹಾಗೆ ಬಂದ್ವಿ. ಅದಾದ ಬಳಿಕ ಈ ನಾವು ದಿನಚರಿ ಅಂದರೆ ಸ್ಕೂಲ್ಗೆ ಹೋಗುವಂಥದ್ದಾಗಿರ್ಬೋದು ಎಲ್ಲವನ್ನು ಕೂಡ ನಾವು ಮಾಡಿದ್ವಿ, ನಮಗೇನು ಕೂಡ ಅಷ್ಟು ಮಾಹಿತಿ ಇಲ್ಲ ಅನ್ನೋ ರೀತಿಯಲ್ಲಿ ಆ ಮಕ್ಕಳು ಹೇಳುವಂಥದ್ದು. ಅಂದರೆ ಅವರಿಗೆ ಏನೆಲ್ಲ ಮಾಹಿತಿಯನ್ನು ಕೊಡೋದಕ್ಕೆ ಸಾಧ್ಯನೋ ಆ ಒಂದು ಮಾಹಿತಿಯನ್ನು ಆ ಮಕ್ಕಳು ಹಂಚ್ಕೊಳ್ತಾ ಇರುವಂಥದ್ದು. ಸೊ ಇದನ್ನು ಹೊರತುಪಡಿಸಿ ಇಲ್ಲಿ ಒಂದು ಅನುಮಾನ ಏನು ಕಾಡುತ್ತೆ ಅಂತಂದರೆ, ಸುಮಂತ್ನ ಇನ್ನೊಬ್ಬ ಸ್ನೇಹಿತನ ಹೆಸರು ಕೇಳಿ ಬರ್ತಾ ಇದೆ. ಆ ಸುಮಂತ್ನ ಇನ್ನೊಬ್ಬ ಸ್ನೇಹಿತ ಯಾರು, ಅವನು ಮತ್ತು ಇವನ ಸ್ನೇಹ ಹೇಗಿತ್ತು, ಏನಾದರೂ ಇಬ್ಬರಲ್ಲಿ ವೈಮನಸ್ಸು ಬಂದಿತ್ತಾ, ಇದರಲ್ಲಿ ಆ ಒಂದು ವ್ಯಕ್ತಿ ಏನಾದರೂ ಕೈವಾಡ ಮಾಡಿದ್ನಾ, ಈ ರೀತಿಯಾದಂಥ ಅನುಮಾನ ಅಂಥದ್ದೆಲ್ಲವೂ ಕೂಡ ಕಾಡ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ನವರು ತನಿಖೆ ಮಾಡ್ತಾರೆ, ಅದು ಬೇರೆ ವಿಚಾರ. ಆ ಒಂದು ವ್ಯಕ್ತಿಗೆ ಏನಾಯಿತು ಅನ್ನೋದು ಕೂಡ ಒಂದು ಪ್ರಶ್ನೆ ಕಾಡುತ್ತೆ. ಯಾರಾದರೂ ಹೊಟ್ಟೆ ಕಿಚ್ಚಿಗೋಸ್ಕರ ಮಾಡಿದ್ರಾ ಅಥವಾ ಟಾರ್ಗೆಟ್ ಇಟ್ಕೊಂಡು ಮಾಡಿದ್ರಾ? ಅದರಲ್ಲೂ ಕೂಡ ಈ ಹದಿನೈದು ವರ್ಷದ ಮಕ್ಕಳಲ್ಲಿ ಈ ರೀತಿಯಾಗಿ ಮನಸ್ಥಿತಿ ಬರೋದಕ್ಕೆ ಸಾಧ್ಯನಾ? ಸೊ ಒಬ್ಬರ ಮೇಲೆ ಒಬ್ಬರು ಅಸೂಯೆ ಪಟ್ಕೊಳ್ಳೋದಕ್ಕೆ ಸಾಧ್ಯನಾ? ಅಥವಾ ಅವನು ನನಗಿಂತ ಮುಂದೆ ಹೋಗ್ತಾನೆ ಅನ್ನೋ ಕಾರಣಕ್ಕೆ ಅವನನ್ನು ಟಾರ್ಗೆಟ್ ಮಾಡೋದು ಅಥವಾ ಇಂಥದ್ದೆಲ್ಲವೂ ಕೂಡ ಮಕ್ಕಳಲ್ಲಿ ಮನಸ್ಥಿತಿ ಉಟ್ಕೊಳ್ಳೋದಕ್ಕೆ ಸಾಧ್ಯನಾ? ಸೊ ಈ ಎಲ್ಲ ಪ್ರಶ್ನೆ ಕೂಡ ಸಹಜವಾಗಿ ಕಾಡುತ್ತೆ. ಸೊ ಇಲ್ಲಿ ಒಂದು ಅನುಮಾನ ಖಂಡಿತವಾಗಿಯೂ ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ನವರು ತನಿಖೆ ಹಂತದಲ್ಲಿ ಇರೋದ್ರಿಂದ ನನಗೆ ಹೆಚ್ಚು ವಿವರವನ್ನು ಕೊಡೋದಕ್ಕೆ ಆಗ್ತಾ ಇಲ್ಲ. ಆದರೆ ಸತತವಾಗಿ ಈ ಸದ್ಯಕ್ಕೆ ಇರುವಂಥ ಮಾಹಿತಿ ಏನು ಎಂಬುದನ್ನು ಮಾತ್ರ ನಿಮಗೆ ಇಟ್ಟಿದ್ದೀನಿ. ಮಾಹಿತಿಯ ಆಚೆ ಯಾವ ವಿಚಾರವನ್ನು ಕೂಡ ನಿಮ್ಮ ಒಟ್ಟಿಗೆ ಹಂಚಿಕೊಂಡಿಲ್ಲ. ಸೊ ಈ ಕುರಿತಾಗಿ ಸುಮಂತ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ರಾಜ್ಯದಾದ್ಯಂತ ಸದ್ದು ಮಾಡ್ತಾ ಇದ್ರು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಅವನನ್ನು ಕೊಲೆ ಮಾಡೋದಕ್ಕೆ ಸಾಧ್ಯನಾ? ಈ ರೀತಿಯಾದಂಥ ಪ್ರಶ್ನೆ ಅನುಮಾನ ಜನರಲ್ಲಿಯೂ ಕೂಡ ಮೂಡ್ತಾ ಇದೆ. ಏನು ಪೊಲೀಸ್ ತನಿಖೆ ಆರಂಭ ಆಗಿರೋದ್ರಿಂದ ಪೊಲೀಸರಿಗೆ ಯಾವ ರೀತಿಯಾದ ಮಾಹಿತಿ ಸಿಗುತ್ತೆ, ಅವರದ್ದೇ ಒಂದು ವೇಯಲ್ಲಿ ಅವರು ತನಿಖೆಯನ್ನು ಮಾಡ್ತಾ ಇರ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೊಲೆನಾ ಅಥವಾ ಅಸಹಜ ಸಾವ ಎಲ್ಲವೂ ಕೂಡ ಇನ್ನೇನು ಕೆಲವೇ ದಿನದಲ್ಲಿ ತಿಳಿದು ಬರಬಹುದು ಅನ್ನೋ ಒಂದಿಷ್ಟು ನಂಬಿಕೆ ಇರುವಂತಹದ್ದು. ಅದೇನೇ ಇರಲಿ, ಅಮಾಯಕ ಮಗುವಿನ ಜೀವ ಮಾತ್ರ ಹೋಗಿರೋದು ಸತ್ಯವಾಗಿರ್ತಕ್ಕಂತಹದ್ದು. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.